Welcome to Kannada Investor YouTube channel. So almost 3 to 4 years ಆಯಿತು ನಾನು ಈ ಚಾನಲ್ಲಿ ಯೂಟ್ಯೂಬ್ ಅಪ್ಲೋಡ್ ಮಾಡಿದ್ದಿಲ್ಲ ವೀಡಿಯೋಸನ್ನು. ಸೊ ನನಗೆ 3 ಟು 4 ಇಯರ್ಸ್ ಬೇಕಾಯಿತು. ಯಾಕಪ್ಪ ಅಂದರೆ ನಂಗೆ ಅವಾಗ ಸ್ಟಾಕ್ ಮಾರ್ಕೆಟ್ ಬಗ್ಗೆ ಬೇಸಿಕ್ಸ್ ಗೊತ್ತಿತ್ತು. ಇವಾಗ ನಾವು ರಿಸರ್ಚ್ ಮಾಡಿ, ನಮ್ಮದೇ ಅಂತ ಒಂದು ಟೀಮ್ ಕ್ರಿಯೇಟ್ ಮಾಡಿ, ಬುಕ್ಸ್ ಮತ್ತು ಯೂಟ್ಯೂಬ್ ಚಾನಲ್ ಕೋರ್ಸ್ ಎಲ್ಲ ನಾ ತೊಗೊಂಡ್ಮೇಲೆ ಗೊತ್ತಾಯಿತು. ಒಂದು ಸ್ವಲ್ಪ ಇವಾಗ ಒಂದು ಅಂಡರ್ಸ್ಟ್ಯಾಂಡಿಂಗ್ ಬಂದಿದೆ ಸ್ಟಾಕ್ ಮಾರ್ಕೆಟ್ ಏನಂತ. ಸೊ ನನಗೇನು ತಿಳಿದಿದೆ, ನಾನು ಅದನ್ನು ಈ ಚಾನಲ್ಲಿ ಎಜುಕೇಷನಲ್ ಪರ್ಪಸ್ ಆಗಿ ನಿಮಗೆ ಕೊಡ್ತೀನಿ. ಸೊ ಮೇನ್ ಕ್ರೈಟೇರಿಯಾ ಆ್ಯಂಡ್ ನೀವು ನಮ್ಮ ಚಾನಲ್ದ ಏನು ಎಕ್ಸ್ಪೆಕ್ಟ್ ಮಾಡ್ಬೋದಪ್ಪ ಅಂದರೆ, first of all, first preference is algo trading. ಯಾಕಪ್ಪ ಅಲ್ಗೋ ಟ್ರೇಡಿಂಗ್ ಅಂದರೆ, ಈಗ ಮೇನ್ ರಿಟೇಲರ್ಸ್ ಲಾಸ್ ಆಗೋದೇ ಹ್ಯೂಮನ್ಸ್ ಎಮೋಷನ್ಸಿಂದ. So main thing in stock market is consistency, discipline. ಇದನ್ನು ನಮ್ಮ ಹ್ಯೂಮನ್ಸ್ ಎಮೋಷನ್ಸಿಂದ 90% ನಮ್ಗೆ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಯಾಕಪ್ಪ ಅಂದರೆ ನಮ್ಮಲ್ಲಿ ಮನಿ ಮ್ಯಾನೇಜ್ಮೆಂಟ್ ಇರಲ್ಲ, ಕನ್ಸಿಸ್ಟೆನ್ಸಿ ಇರಲ್ಲ, ರಿಸ್ಕ್ ಮ್ಯಾನೇಜ್ಮೆಂಟ್ ಇರಲ್ಲ. ಸೊ ಇವಾಗ ಏನಾದರೂ ಒಂದು ಟ್ರೇಡ್ ತೊಗೊಂಬಿಟ್ರೆ ನಾವು ಅದಕ್ಕೆ ನಾವು ಸ್ಟ್ರಿಕ್ಕಾಗಿ ನಿಲ್ಲೋದಿಲ್ಲ, ಮತ್ತು ಬೇರೆ ಸ್ಟ್ರಾಟಜಿ ಚೂಸ್ ಮಾಡ್ತೀವಿ, ಮತ್ತು ಬೇರೆ ಸ್ಟ್ರಾಟಜಿ ಚೂಸ್ ಮಾಡ್ತೀವಿ. ಸೊ ಇದು ನಮ್ಮ ತಪ್ಪಲ್ಲ, ನಮಗೆ ಎಮೋಷನ್ಸಿಂದ ಇರುತ್ತೆ. ಸೊ ನಾವೇನು ಇದನ್ನು ಓವರ್ ಕವರ್ ಮಾಡ್ಬೇಕಂದ್ರೆ ಏನು ಮಾಡಬೇಕು? ಓವರ್ಕಮ್ ಮಾಡ್ಬೇಕಂದ್ರೆ ಎಐ ಅಲ್ಗೋ ಟ್ರೇಡಿಂಗ್ ಅಂತ ಯೂಸ್ ಮಾಡಿದರೆ ಅದಕ್ಕೆ ಎಮೋಷನ್ಸ್ ಅನ್ನೋದು ಇರಲ್ಲ. ನಾವು ಯಾವ ಥರ ಕೋಡ್ಸ್ ಕೊಡ್ತೀವಿ, ಯಾವ ಥರ ಕಂಡೀಷನ್ಸ್ ಬರ್ತೀವಿ, ಅದ್ರ ಮೇಲೆ ಅದು ಕೋಡ್ನ ಜನ್ರೇಟ್ ಮಾಡಿ ಅದ್ರ ಮೇಲೆ ಬೈ ಸೆಲ್ನ ಪ್ಲೇಸ್ ಮಾಡುತ್ತೆ ಆರ್ಡರ್. ಸೊ ನೀವು ಅಲ್ಗೋ ಟ್ರೇಡಿಂಗಿಂದ sell, buy, stop loss, target, trailing stop loss, everything you can do. So ನಾನು ನಿಮಗೆ coding ಎಲ್ಲ ಹೇಳ್ಕೊಡ್ತೀನಿ ಈ ಚಾನಲಿಂದ. ಸೊ ನಿಮಗೇನಾದರೂ ಆಸಕ್ತಿ ಇದ್ದರೆ ಅಲ್ಗೋ ಟ್ರೇಡಿಂಗಲ್ಲಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Not only algo trading, ನಿಮಗೆ ಮ್ಯೂಚುವಲ್ ಫಂಡ್ಸ್, IPO ಮತ್ತು stock predictions, intraday options, futures, commodities, everything, everything about stock market I will tell you in this channel, okay? ಕನ್ನಡದಲ್ಲಿ ನಾನು ನಿಮಗೆ ಹೇಳ್ಕೊಡ್ತೀನಿ. ಕನ್ನಡನ ಉಳಿಸಿ, ಕನ್ನಡ ಚಾನಲ್ನ ಬೆಳೆಸಿ ಅಂತ ಕೇಳ್ಕೊತೀನಿ. ಮತ್ತು ನಮ್ಮಿಂದ ನಿಮಗೇನಾದರೂ ನ್ಯೂ ಇನ್ಪುಟ್ಸ್ ಬೇಕಾಗಿತ್ತಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ನಿಮಗೆ ಆದಷ್ಟು ಬೇಗ ನಮ್ಮ ಟೀಮಿಂದ ಜೊತೆ ಡಿಸ್ಕಸ್ ಮಾಡಿ ಆ ಥರ ನಿಮಗೆ ರೀಚ್ ಆಗುವಂಥ ಕಂಟೆಂಟ್ನ ನಿಮಗೆ ರೀಚ್ ಮಾಡ್ತೀನಿ. ಮತ್ತು ನಿಮಗೆ ಬೇಕಂದರೆ ಲೈವ್ ಟ್ರೇಡು ನಾನು ನಿಮಗೆ ತೋರಿಸ್ತೀನಿ. ಸ್ಟ್ರಾಟಜಿಯಿಂದ ಯಾವ ಥರ ರಿಸ್ಕ್ ಮ್ಯಾನೇಜ್ಮೆಂಟ್ ಮಾಡಬೇಕು, ಪ್ರಾಪರ್ ಮನಿ ಮ್ಯಾನೇಜ್ಮೆಂಟ್, ಎವ್ರಿಥಿಂಗ್ ನಾನು ನಿಮಗೆ ಹೇಳ್ಕೊಡ್ತೀನಿ ಈ ಚಾನಲಿಂದ. ಸೊ ನಿಮಗೇನಾದರೂ ಆಸಕ್ತಿ ಇದ್ದರೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಮುಂದೆ ಬರುವಂಥ ದಿನದಿಂದ ನಾನು ನಿಮಗೆ per week 2 to 3 videos upload ಮಾಡ್ತಾ ಇರ್ತೀನಿ ಸ್ಟಾಕ್ ಮಾರ್ಕೆಟ್ ಬಗ್ಗೆ. ಖಂಡಿತ ನೀವು ಇದನ್ನು ಈ ಚಾನಲಿಂದ ಪಕ್ಕ ಪ್ರಾಫಿಟೇಬಲ್ ಟ್ರೇಡರ್ ಆಗಿ ಆಗ್ತೀರಂತ ಭರವಸೆ ನನ್ನ ಮೇಲಿದೆ. ನನ್ನ ಮೇಲೆ ಇಡಿ ಭರವಸೆನ. ಮತ್ತು ಆ ಥರ ಅಂತೂ ನಾ ಯಾವುದು ಟ್ರೇಡಿಂಗ್ ಬಗ್ಗೆ ಆ್ಯಂಡ್ ಸ್ಟಾಕ್ ರೆಕಮೆಂಡೇಷನ್ ಆಗಿರ್ಬೋದು ಅಥವಾ ಲೈವ್ ಟ್ರೇಡ್ ಇದನ್ನೇ ಬೈ ಮಾಡಿ, ಇದನ್ನೇ ಸೆಲ್ ಮಾಡಿ ಅಂತ ನಾನು ಹೇಳ್ಕೊಡಲ್ಲ. I am not a SEBI register, first of all I am telling you, and this channel is only for educational purpose. So ನಿಮಗೇನಾದರೂ ಆಸಕ್ತಿ ಇದ್ದರೆ ಅಲ್ಗೋ ಟ್ರೇಡಿಂಗ್ ಬಗ್ಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you, ಧನ್ಯವಾದಗಳು.